ಎಲ್ರಿಗೂ ಹೊಸ ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಏ ಇವೆಲ್ಲ ನಮಗೆ ಸೂಟ್ ಆಗಲ್ಲ ಗುರು. Hey guys, welcome back to new vlog. ಈಗ ಆಕ್ಚುಲಿ ನಮ್ಮಮ್ಮ ಇಲ್ಲಿ ತಲೆ ನೋವ್ತಿದೆ ಅಂತ ಈಗ ಸ್ಕಾರ್ಫ್ ಕಟ್ಕೊಂಡವ್ರೆ ತಲೆಗೆ. ನಾನು ಆಕ್ಚುಲಿ ಒಂದು ಟ್ರಿಕ್ ಕೇಳಿದೆ ನಮ್ಮ ಅಮ್ಮಂಗೆ, ಯಾವುದೋ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡಿದ್ದೆ, ಅದಕ್ಕೆ ಕಮೆಂಟು ಎಲ್ರಿಗೂ ಆಲ್ಮೋಸ್ಟು ಎಸ್ ಇದು ವರ್ಕ್ ಆಗುತ್ತೆ ವರ್ಕ್ ಆಗುತ್ತೆ ಅಂತ ಹಾಕಿದ್ರು. ಅದನ್ನ ನಮ್ಮಮ್ಮಂಗೆ ನಾನು ಸಜೆಸ್ಟ್ ಮಾಡಿದ್ದೆ, ಬಟ್ ನಮ್ಮಮ್ಮ ಅದನ್ನ ಇನ್ನೂ ಟ್ರೈಯೇ ಮಾಡಿಲ್ಲ. ಅದಕ್ಕೆ ಹಿಂಗೆ ತಲೆನೋವು ಬಂದಾಗ ಹಿಂಗೆ ಸ್ಕಾರ್ಫ್ ಹಾಕತ್ತಾರೆ.
ಬಿಡು, ಅದು ಆಫ್ ಮಾಡು.
ಸುಮ್ಮನಿರಮ್ಮ ಒಂದು 5 ನಿಮಿಷ ಆಯ್ತಾ. ನಮ್ಮ ಅಮ್ಮಂಗೆ ತಲೆನೋವ್ತಿತ್ತು ಅಂತ ಹಿಂಗೆ ಸ್ಕಾರ್ಫ್ ಬೇರೆ ಹಾಕೊಂಡವ್ರೆ. ಏನಾದ್ರು ಟ್ರಿಕ್ ಅಂದ್ರೆ ಒಂದು ಬಕೆಟಿಗೆ ಬೆಚ್ಚಗಿರೋ ನೀರು ಹಾಕೊಂಡು, ಅಲ್ಲ ಅಲ್ಲ ಬೆಚ್ಚಗಿರೋ ನೀರು ಹಾಕೊಂಡು ಸ್ವಲ್ಪ ಪುಡಿ ಉಪ್ಪು ಹರಳು ಉಪ್ಪು ಸ್ವಲ್ಪ ಜಾಸ್ತಿ ಹಾಕೊಂಡು ಕಾಲು ಸ್ವಲ್ಪ ಹೊತ್ತು ಇಟ್ಕೋಬೇಕಂತೆ. ಅವಾಗ ತಲೆನೋವು ಸ್ವಲ್ಪ ಕಡಿಮೆ ಆಗುತ್ತಂತೆ. ಅದು ನಮ್ಮಮ್ಮಂಗೆ ಹೇಳ್ದೆ, ಬಟ್ ಅದು ಇನ್ನೂ ಟ್ರೈಯೇ ಮಾಡಿಲ್ಲ ನಮ್ಮಮ್ಮ. ಸ್ಕಾರ್ಫ್ ಹಾಕೊಂಡವ್ರೆ. ಆ್ಯಕ್ಚುಲಿ ಈ ತಲೆನೋವು ತಿರ್ಬೇಕಾದ್ರೆ ಸ್ಕಾರ್ಫ್ ಇನ್ನೂ ಮೇಯ್ನ್ಲಿ ಹಾಕೊಳ್ಳೋಕ್ಕೆ ಹೋಗ್ಬಾರ್ದು ಗೊತ್ತಮ್ಮ. ಬರೀ ನೀನು ಕಿವಿ ಮುಚ್ಕೋಬೇಕು, ಕಿವಿಗೆ ಹತ್ತಿನೇನಾದರೂ ಇಟ್ಕೋಬೇಕು ಹಂಗಂತ ತಲೆಗೆ ಹಿಂಗೆಲ್ಲ ಸ್ಕಾರ್ಫ್ ಹಾಕಬಾರ್ದು. ಇದು ತಿಂಡಿ ಯಾವ ಮಾಡ್ತೀಯಾ? ಚಿತ್ರಾನ್ನ ಅನ್ಕಂಡೆ. ನಮ್ಮಮ್ಮ ಯಾವಾಗ ತಲೆಗೆ ಹಿಂಗೆ ಕಟ್ಕೊಂಡವ್ರೆ ನಾನು ಆವಾಗಲೇ ಅನ್ಕಂಡೆ, ಹಂಗಾರೆ ಇವತ್ತು ನಮ್ಮ ಮನೇಲಿ ತಿಂಡಿ ಚಿತ್ರಾನ್ನ. ಗೈಸ್ ಆ್ಯಕ್ಚುಲಿ ಇವಾಗ ನಾನು ಇಲ್ಲೇ ಮೇಲ್ಗಡೆ ಮನೇಲಿ ಇದ್ದೀನಿ. ಮಾತ್ರ ಇವಾಗ ಮೇಲ್ಗಡೆ ಮನೆಗೆ ಬರೋಕ್ಕೆ ಏನು ಖುಷಿ ಅಂದರೆ ಏನೋ ಒಂಥರ ಹೊಸ ಮನೆಗೆ ಬಂದಿದ್ದೀನಿ ಅನ್ನಂಗೆ ಫೀಲು ಗುರು. ಆ್ಯಕ್ಚುಲಿ ಇವಾಗ ಸ್ವಲ್ಪ ತಿಂದೆ, ಅವಾಗಲಿಂದ ಇಲ್ಲೇ ಕೂತಿದ್ದೆ, ಏನೋ ಒಂಥರ ಖುಷಿ ಮಾತ್ರ ಇಲ್ಲಿ ಮೇಲ್ಗಡೆ ಮನೆಗೆ ಬಂದರೆ. ಹೆಂಗೈತೆ ಪಾಪ ಚಿತ್ರಾನ್ನ?
ಸೂಪರ್ ಆಗಿದೆ.
ಚಟ್ನಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದೇ ಏನೋ ಅಲ್ವಾ? ಚಟ್ನಿ ಇದ್ದಿದ್ರೆ ಚೆನ್ನಾಗಿರೋದೇನೇನು. ಅಮ್ಮ ಎಷ್ಟು ಕಾಯಿ ಅಮ್ಮ ಸುಲಿಬೇಕು? ಒಂದು ಕಾಯಾ? ಹಾಂ, ಒಂದು ಕಾಯಿ ಸುಲಿಬೇಕಾ? ಬರೀ ಒಂದು. ಗೈಸ್ ನಮ್ಮಮ್ಮ ಏನೋ ಹೇಳೋರೆ ಹೋಗಿ ಒಂದು ಹಂಗೆ ಕಾಯಿ ಸುಲ್ಕಪ್ಪ ಅಂತ. ಅಮ್ಮ ಶೆಡ್ಡಲ್ಲಿ ಐತಾ? ಎರಡಾ? ಬನ್ನಿ ಬೇಗ ಹೋಗಿ ಕಾಯಿ ಸುಲ್ಬಿಟ್ಟು ಬರೋಣ. ಮತ್ತೆ ನಮಗೆ ಕಾಲೇಜ್ ಇರೋದು 2 ಗಂಟೆಗೆ. ಇವತ್ತು ಬೆಳಗ್ಗೆನೂ ಕ್ಲಾಸ್ ಏನೂ ಇರಲಿಲ್ಲ, ಡೈರೆಕ್ಟು 2 ಗಂಟೆಗೆ ಕ್ಲಾಸ್. ಶೆಡ್ಡೋರು ತೆಗಿತಿದ್ರೆ ಸಾಕು ನಮ್ಮ ಚಾರ್ಲಿಗೆ ಒಂಥರ ಖುಷಿ ನೋಡಿ, ಅವನೇ ಫಸ್ಟ್ ಹೋಗ್ತಾನೆ ಮುಂದಕ್ಕೆ. ಗೈಸ್ ಹಂಗಂತ ನಾನು ಲಾಸ್ಟ್ ವ್ಲಾಗಲ್ಲಿ ನಾನು ಒಂದು ಪಾರಿವಾಳ ತೋರಿಸಿದ್ದೆ. ಅದು ನಮ್ಮಪ್ಪ ಹಂಗೆ ಇಲ್ಲೇ ಒಂದು ಬಿದ್ದಿತ್ತು ಅಂತ ತಗೊಂಡು ಬಂದಿದ್ರು. ಬಿದ್ದಿತ್ತು ಅಂದರೆ ಸ್ವಲ್ಪ ಕಾಲಿಗೇನೋ ಏಟಾಗಿತ್ತು. ಅದನ್ನಾದರೂ ನೆಕ್ಸ್ಟ್ ಡೇ ಅದನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡ್ವಿ ಅಲ್ಲಿ ಡಾಕ್ಟ್ರ್ ಹತ್ರ. ಬಟ್ ಅದು ಅಷ್ಟೊತ್ತಿಗೆ ಸತ್ತೋಗಿತ್ತು. ಅದಕ್ಕೆ ಆಮೇಲೆ ನಾನು ಅದನ್ನೇನು ವೀಡಿಯೋನೂ ಮಾಡಲಿಲ್ಲ, ಆಮೇಲೆ ಸುಮ್ಮನೆ ಆದೆ. ಈಗ ಕಾಯಿ ಎಲ್ಲಪ್ಪ ಹುಡ್ಕೋದೀಗ? ಕಾಯಿ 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 ಎಲ್ಲ ಚಾರ್ಲಿ ಕಾಯಿ ಸುಮ್ಮನೆ ಬರ್ತೀಯಲ್ಲ. ಗೈಸ್ ಇಲ್ಲೇ ಐತೆ ನೋಡಿ ಇಲ್ಲಿ ಕಾಯಿ. ಕಾಯಿ 2 ಕಾಯಿ ಸುಲಿಬೇಕಂತೆ, ತಗೊಳ್ಳೋಣ. ಅಯ್ಯೋ ಅಮ್ಮ ಸುಲ್ದೆ ಅಲ್ಲೇ ಅಡುಗೆ ಮನೇಲಿ ಇಡ್ಲಾ? ಗೈಸ್, ಇಲ್ಲಿ ನೀವು ಬಾಳೆಹಣ್ಣು ನೋಡ್ತಿದ್ದೀರಲ್ಲ, ಇದು ಆ್ಯಕ್ಚುಲಿ ನಾನು ಮೊನ್ನೆ ಮಳಲಿಗೆ ಹೋಗಿದ್ನಲ್ಲ, ಅವಾಗ ನಮ್ಮ ತಾತ ಕೊಟ್ಟು ಕಳ್ಸಿದ್ರು. ಫುಲ್ಲು ಕಾಯಿತು ಗುರು, ಗ್ರೀನ್ ಗ್ರೀನು. ಇವಾಗ ಹಣ್ಣು ಹಣ್ಣಾಗೈತೆ, ಇವಾಗ ಆರಾಮಾಗಿ ತಿನ್ಬೋದು. ಸರಿ, ನಾನು ಹೋಗಿ ಬರ್ತೀನಿ ಕಾಲೇಜ್ಗೆ. ಏ ಬೇಡ ಬಿಡು, ಹೊಟ್ಟೆ ತುಂಬ ಐತೆ. ಬಾಯ್. ಸರಿ. ಹಲೋ ಹಲೋ, ಹೇಳವ, ಮನೆ ಹೊರಟೆ ನೀನು? ಬಂದೆ ತಡಿ, ಇಲ್ಲಿ ಪಾರ್ಕಿಂಗಲ್ಲಿ ಇದೆಯಾ? ಏನಮ್ಮ? ಹಾಂ ಅನ್ನು ಅಂತ ಬಂದೆ ತಡಿ.
ಚಕ್ರಂ ಚಕ್ರಂ, ಬೈಲಿ ಬೈಲಿ ಬೈಲಿ.
ಚಿತ್ರಾನ್ನ ಚಿತ್ರಾನ್ನ ಬಾ ಅಂತ.
ಬೈಲಿ ಬೈಲಿ, ನಿನ್ನ ಹತ್ರ ಪಾರಿವಾಳ ಇದೆಯಾ?
ಹ್ಞೂ, ಸತ್ತೋಯ್ತು ಕಣ.
ನನಗೆ ಕೊಡೋದ ಆಯ್ತಾ?
ಹ್ಞೂ, ಅದಕ್ಕೆ ಫೋನ್ ಮಾಡಿದ್ದ. ಸತ್ತೋಯ್ತು, ನೆನ್ನೆನೆ ಸತ್ತೋಯ್ತು ಅದು, ನೆನ್ನೆನೋ ಮೊನ್ನೆನೋ.
ಏನ್ ಮಾಡಿದ್ರಿ? ರೋಸ್ಟ್ ಮಾಡ್ಕೊಂಡ.
ನನ್ನ ಹತ್ರ ಒಂದಿತ್ತು ಅದಕ್ಕೆ.
ಹಾಂ, ಹ್ಞೂ ಕಣಪ್ಪ, ರೋಸ್ಟ್ ಮಾಡ್ಕೊಂಡು ತಿಂದ್ವಿ.
ನಿಮ್ ಚಾರ್ಲಿಗೆ ಹಾಕ್ಬೇಕಾಗಿತ್ತು ಅಲ್ಲ, ಹುಡ್ಕಾಡ್ತಾ ಇತ್ತಲ್ಲ ನಿಮ್ ಚಾರ್ಲಿ.
ಏನೋ ಅವ್ನು ತಿನ್ನಲ್ಲ, ತಿಂದಿದ್ರೆ ನಾನು ಹಾಕ್ತಿದ್ದೆ ನಾನು.
ತಿನ್ನಲ್ವಾ?
ಕಚ್ ಕಚ್ ಬಿ ಅಂದರೆ ಬರೀ ಸಾಯಿಸುತ್ತೆ.
ಅದು ದಾರ ಕಟ್ಬಿಟ್ಟು ಆಟಾಡ್ಸ್ಬೇಕಾಗಿತ್ತು.
ಯಾವ್ದನ್ನ ಪರಿವಳನ್ ಲವ್, ಅದನ್ನ ಫ್ರೀಯಾಗಿ ಬಿಡ್ಬೇಕು ಕಣ, ಅದ್ರ ಪಾಡಿಗೆ ಆರಕ್ಕೆ ಸತ್ತಾದ್ಮೇಲೆ.
ಅಲ್ಲ ಕಣೆ, ಸತ್ತೋದ್ಮೇಲೆ ಇದೇನಕ್ಕೆ? ಸತ್ತೋದ್ಮೇಲೆ ನಾನು ಹೇಳಿದ್ ಮಾಡು ಅಂತ.
ತಡಿ ಬಂದೆ, ಬ್ಯಾಗ್ ಇಟ್ಬಿಟ್ಟು. ಮತ್ತೆ ಏನು ಸಮಾಚಾರ?
ನಮ್ಮ ಫ್ರೆಂಡ್ ಒಬ್ಬ ರೀಲ್ಸ್ ಮಾಡ್ತಾನಲ್ಲ, ಎಷ್ಟೋ ಏಜ್ ಅಂತ ಕೇಳ್ದ.
ಹಾಂ ಹಾಂ
ಏನೋ 30 ವರ್ಷ ಆಗಿದ್ದ ಅಂತ ಕೇಳ್ದ.
ಏ ನಿಜ ಹೇಳು ಮಗನೇ.
ಸ್ವಲ್ಪ ಹತ್ರದಲ್ಲಿ ಇದೇನೋ ಸ್ವಲ್ಪ ಜಾಸ್ತಿ ಹೇಳು ಅನ್ಬೇಕಾಗಿತ್ತು.
ಅದಕ್ಕೆ ಇಲ್ಲ, ನಿಂಗಿಂತ 2 ವರ್ಷ ಚಿಕ್ಕವ ಅಂದೆ. ಮತ್ತೆ ಅಂಕಲ್ ತರ ಅವನಲ್ಲ ಹುಡುಗ ಅಂತ ಅವನೇ. ನಿಮ್ಮನ್ನೇ.
ತೆಗೀರಿ ನೋಡೋಣ ಕೂಲ್ ಎಷ್ಟು ಬಂದೈತೆ ಅಂತ. ತೆಗೀರಿ, ಇರ್ಲಿ ದಯ. ಏ ಹ್ಞೂ, ನಂಗೆ ಗೊತ್ತು, ನನ್ಗಿಂತ ಸ್ಟ್ರೆಂತ್ ಅವನೇ ಆರ್ಮ್ ರೆಸ್ಲಿಂಗಲ್ಲಿ ಹೆಂಗ್ ಸೋಲಿಸ್ತಾನೆ ಗೊತ್ತಾ? ಗೈಸ್ ಆ್ಯಕ್ಚುಲಿ ಇವಾಗ ಕಾಲೇಜೆಲ್ಲ ಮುಗಿಸ್ಕೊಂಡು ಬಂದಾಯ್ತು ಗೈಸ್. ಮಧ್ಯಾಹ್ನ ಬೇರೆ ಊಟ ಬೇರೆ ಮಾಡಿರ್ಲಿಲ್ಲ ಅವ್ನ ಅಜ್ಜಿ. ಏನು ಹೊಟ್ಟೆ ಹಸುವು ಆಗ್ತಿತ್ತು ಅಂದ್ರೆ ಸಖತ್ ಹೊಟ್ಟೆ ಹಸುವು ಬೇರೆ ಆಗ್ತಿತ್ತು.
ಈಗ ನನ್ನ ಮಗಂಗೆ ಮಳೆ ಹುಳಿಕಾಳು ಸಾರು ನೋಡಿ ಫುಲ್ ಎನರ್ಜಿ ಬಂತು.
ಇದು ಮಳೆ ಹುಳಿ ಕಾಳ ನಂಗೆ ನೆನ್ನೆ ಇಲ್ಲಿ ವ್ಲಾಗಲ್ಲಿ ಹೇಳ್ತಿದ್ದೀನಿ, ಆ ಡಬ್ಬದಲ್ಲಿ ಇಟ್ಟಿದ್ದಲ್ಲ, ಏನು ಕಾಳು ಅನ್ನೋದು ಗೊತ್ತೇ ಆಗಲಿಲ್ಲ.
ಏನಪ್ಪ?
ಏನೋ ಅಣ್ಣ, ನಂಗೆ ಈ ಕಾಳು ಸಾಂಬಾರು ಅಂದರೆ ಸಖತ್ ಇಷ್ಟ ಆಗಿರೋದು, ಯಾವುದೇ ಕಾಳಾಗಲಿ. ಅದರಲ್ಲೂ ಇದು ಈ ಮಳೆ ಹುಳಿ ಕಾಳು ಐತಲ್ಲ, ಇದ್ರ ಜೊತೆಗೆ ತುಪ್ಪ ಹಾಕೊಂಡು ಮಾವಿನ ಹಣ್ಣು ಇದ್ದಿದ್ರೆ ಸಖತ್ತಾಗಿರೋದು. ಬಟ್ ಏನು ಮಾಡೋದು, ಇವತ್ತು ಮಾವಿನ ಹಣ್ಣು ಬೇರೆ ಇಲ್ಲ. ಇನ್ನೇನು ಮಾವಿನ ಹಣ್ಣು ಸೀಸನ್ ಬೇರೆ ಇನ್ನೇನು ಮುಗೀತಲ್ಲ. ಆದ್ರೂ ಮಾವಿನ ಹಣ್ಣು ಇದ್ರೆ ಒಳ್ಳೆ ಊಟ ಗುರು. ಅಮ್ಮ, ಅಲ್ಲಿ ನೆಂಚಕ್ ಬೇರೆ ಏನಾರು ಕೊಡಮ್ಮ, ಚಿಪ್ಸು ಇಲ್ವಾ?
ಕೊಡ್ತೀನಿ ಕೊಡ್ತೀನಿ, ನೀನು ಊಟಕ್ಕೆ ಕುತ್ಕೋ.
ಗೈಸ್ ಆ್ಯಕ್ಚುಲಿ ಇವಾಗ ನಮ್ಮ ಅಪ್ಪ ಈಗ ಬಂದ್ರ ನೋಡಿ ಅಂತ, ಈಗ ಬಂದಾದ್ಮೇಲೆ ಮಾವಿನ ಹಣ್ಣು ತಗೊಂಡ್ ಬಂದವ್ರೆ. ಅರೆ ಮಾವಿನ ಹಣ್ಣು ಇದು ಕಸಿ ಅಲ್ಲ ಅನ್ಸುತ್ತಲ್ವಾ ಅಮ್ಮ? ಛೇ, ಕಸಿನೇ ಚಂದ ಗುರು ನೆಂಚ್ಕೊಳಕ್ಕೆ ಊಟಕ್ಕೆ. ಬಟ್ ಇದು ನಾರ್ಮಲ್ ನಾರ್ಮಲ್ ಅಂತೀನಿ. ಯಾವ್ದಿದು? ರಾಜ್ಪುರಿ. ಇದು ಬಾದಾಮಿ, ಬಾದಾಮಿ ಮಾವಿನ ಹಣ್ಣು.
ಎಲ್ಲ ಪಪ್ಪ ರೂಮಲ್ಲಿ ಐತಾ? ಇದು ಮಾವಿನ ಹಣ್ಣು ಹೆಸ್ರೇನು ಪಪ್ಪ?
ಮಲ್ಲಿಕಾ.
ಮಲ್ಲಿಕನಾ? ನಾನು ಅಮ್ಮಂಗೆ ಬಾದಾಮಿ ಅಂತ ಹೇಳಿದೆ.
ಮಲ್ಲಿಕಾ.
ಲಾಸ್ಟ್ ಟೈಮ್ ತಂದಿತ್ತಲ್ಲ ಪಪ್ಪ ಮಾವಿನ, ಮತ್ತೆ ಮರ್ತೋಯ್ತು. ಮಲ್ಲಿಕಾ.
ಕರೆಕ್ಟ್.
ಮಲ್ಲಿಕಾ, ಮಲ್ಲಿಕಾ.
ಅಂದ್ರೆ ಸಿಪ್ಪೆ ಸಖತ್ ಮಂದ ಮಗನೇ ಇದ್ರದ್ದು.
ತಿನ್ನಕ್ಕಾಗಲ್ಲ ಈ ಸಿಪ್ಪೆ.
ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಎರಡು ಇನ್ನೊಂದು ಬೇರೆ ಹಣ್ಣಿದೆ, ಇನ್ನೊಂದು ಬೇರೆ ಜಾತಿ ಹಣ್ಣು. ಯಾವ್ದು?
ಅದು ನೋಡ್, ಕಸಿನ ಅದ, ಕಸಿನ ನೋಡ್.
ಸ್ಮೆಲ್ ಬರ್ಲಿಲ್ಲ.
ಕಸಿಯಾಗಿರೋ ಮತ್ತೆ ಇಷ್ಟೊಂದು ಸೈಜ್ ಇರ್ತಿರ್ಲಿಲ್ಲ ಅಲ್ವಾ?
ಇಲ್ಲ, ಸೈಜ್ ಬರುತ್ತೆ ಮಗ್ನೆ. ಕಸಿ ಅಲ್ಲ, ಅದ್ರಲ್ಲಿ ಯಾವ್ದು ಕಸಿ ಇಲ್ಲ.
ಈ ಕಸಿ ಬರ್ತಾನೆ ಇಲ್ಲ ಅಂತ ಅನ್ಕೋತೀನಿ ಅಲ್ವಾ?
ಬರುತ್ತೆ.
ಅಯ್ಯ, ಕಸಿನೇ ಇರ್ಬೇಕು ಕಣಮ್ಮ. ಸ್ಮೆಲ್ ಮಾಡಿಲ್ಲ.
ಇಲ್ಲ, ಇದು ನೋಡಿದ್ರೆ ಗೊತ್ತಾ, ಹಿಂಗಿರಲ್ಲ ಅದು, ಮೂತಿ ಚೂಪಿರುತ್ತೆ.
ಒಟ್ನಲ್ಲಿ ಸ್ಮೆಲ್ ಹಂಗೆ ಐತೆ.
ಮಲ್ಗುಬಾ ಕಂಚುಬ ಇದು.
ಯಾವ್ದಿದೆ? ಅದೇ ದೊಡ್ಡದು ತಾನೇ?
ಏನು 1 ಕೆಜಿ ಮೂರೆಯಾ 1 ಕೆಜಿಗಿದು?
ಎಷ್ಟು ಕೆಜಿ ಇದು?
160 ರೂಪಾಯಿ ಮಗನೇ.
160. ಇದೇ ಪರವಾಗಿಲ್ಲ, ಕಸಿನೇ.
180 160 ಮಾಡಿ ತಂದಿದ್ದು.
ಈ ಕಸಿ ಸಿಗ್ತಿಲ್ವಂತ?
ಕಸಿ ನಿಂತೋಯ್ತಂತಪ್ಪ, ಇದು ಸ್ಮೆಲ್ಲೇ ಇಲ್ಲ ಇದು.
ಸ್ವೀಟ್ ಸ್ಮೆಲ್ ಬರಲ್ಲ ಪಾಪ ಅಷ್ಟು ಜಾಸ್ತಿ. ಅದು ಕಸಿನೇ ಜಾಸ್ತಿ ಸ್ಮೆಲ್ ಬರೋದು.
ಅದೇ ಆ ಹಣ್ಣು ಟೇಸ್ಟ್ ಬಿಟ್ರಲ್ಲ, ರಸ್ಪುರಿ ಹಣ್ಣು. ನಂಗಂತೂ ಅದೇ ಇಷ್ಟ, ರಸ್ಪುರಿ.
ರಸ್ಪುರಿ ಅಂದ್ರೆ ಅದೇ ತಾನೇ ಕಸಿ? ಇದು ಮುದ್ದೆ ಮಾಡಿದ್ಯಾ ಏನು ಅಥವಾ ಮಾಡಬೇಕಾ?
ಮಾಡ ಆಯ್ತು.
ಮಾಡಾಯ್ತಾ? ಹಂಗಾರೆ ಎಣ್ಣೆ ಆದ್ರೂ ಹಚ್ಕೊಡಮ್ಮ ತಲೆಗೆ. ಸೆಕೆ ಆಗ್ತಿಲ್ವಾ ಪಾಪ?
ಫುಲ್ಲು ಶೆಕೆ ಆಗ್ತೈತೆ.
ಅಲ್ವಾ? ನಿಮ್ಗೆ ಆಗ್ತಿಲ್ವಾ? ಹ್ಞೂ, ನಂಗೂ ಇಲ್ಲಿ ಮುಖ ಹತ್ರ ಎಲ್ಲ ಬೆವರ್ತಿದ್ದೀನಿ. ಫ್ಯಾನ್ ಹಾಕ್ಲಾ ಏನೋ? ಒಂದ್ ಸ್ವಲ್ಪ ಲೈಟಾಗಿ ಸ್ಪೀಡ್ ಮಾಡಿ.
ಆ ಕಡೆ ಕುತ್ಕೋ ಫ್ಯಾನ್ ಹಾಕಿದ್ರೆ.
ಯಾವ ಕಡೆ?
ಅಲ್ಲಿ ಆ ಸೋಫಾ ಮೇಲೆ.
ಆಚೆ ಆಚೆ ಹೋಯ್ತಾನ ನೋಡು.
ಕಳ್ಸೋಣ.
ಹ್ಞೂ, ಬಾರ. ಗೈಸ್, ನಮ್ಮ ಚಾರ್ಲಿ ಆಚೆ ಹೋಗ್ಬೇಕು ಏನೋ, ಅದಕ್ಕೆ ಹಿಂಗೆ ಆಡ್ತಾನೀಗ ನೋಡಿ ಇಲ್ಲಿ.
ಬೇಗ ಬಿಡು, ಅವ್ನು ಮೈಯೆಲ್ಲ ಅಲ್ಲೇ ತೊಳ್ತಾನೆ.
ಅರ್ಜೆಂಟ್ ಆಗಿರುತ್ತೆ, ಆದರೂ ಆ ಕಡೆ ಈ ಕಡೆ ನೋಡ್ತಾನೆ. ವೆಹಿಕಲ್ ಬರ್ತೈತೋ ಇಲ್ವೋ ಅಂತನೋ ಅಥವಾ ಯಾವ್ದಾದ್ರು ನಾಯಿ ಇದೆಯೋ ಇಲ್ವೋ ಅಂತ ನೋಡ್ತಾನೇನೋ ಗೊತ್ತಿಲ್ಲ ಮಾತ್ರ. ಪಾಪ, ಇದು ಮುಂಚೆ ಎಷ್ಟು ಗಂಟೆಗೆ ಬರ್ತಿದ್ದು ಧಾರಾವಾಹಿ?
9.
9? ಆದರೆ ಇವಾಗ ಏ, 9 ಗಂಟೆಗೆ ತಾನೆ?
ಒಂಬತ್ತುವರೆಗೆ.
ಒಂಬತ್ತುವರೆ.
ಅಲ್ಲ.
ಡೈಲಿ ಡೈಲಿ 9:30.
ಅಲ್ಲ, ಮುಂಚೆ.
ಅದು ಸತ್ಯ.
ಓ, ಕರೆಕ್ಟ್ ಕರೆಕ್ಟ್. ಈಗ ದಾರು ಇಲ್ಲ ಅಲ್ವಾ ಸತ್ಯ?
ಇದೇ ಟೈಮಿಂಗ್ ಚೇಂಜ್ ಆಗಿದೆ.
ಹಾಂ ಹಾಂ ಅದು
ಸತ್ಯ ನೋಡ್ತಾ ಇಲ್ಲ ಈಗ.
ಏಕೆ?
ಸತ್ಯ ನೋಡ್ತಾ ಇಲ್ಲ, ಬೋರ್ ಆಯ್ತು ಮನೆ ಅವ್ಳು.
ಅದು
ಹಂಗಾರೆ ಇದು ಚೆನ್ನಾಗೈತಾ?
ಪರವಾಗಿಲ್ಲ, ಒಂದು ನೋಡೋದು ಮಗನೇ ಅಲ್ವಾ?
ಹ್ಞೂ.
ಬೋರ್ ಕಡಿಮೆ ಮಾಡುತ್ತೆ.
ನೀನಲ್ಲಿ ನೋಡೋದೇ ಇಲ್ವಲ್ಲ, ಬರೀ ಅರ್ಧ ಫೋನ್ ನೋಡ್ತೀಯ, ಅರ್ಧ TV ನೋಡ್ತೀಯ.
ಆಮೇಲೆ ತಲೆನೋವು ಅಂತೀಯ.
ಹಾಂ, ಆಮೇಲೆ ತಲೆನೋವು ಅನ್ನೋದು. ಇವತ್ತು ಬೆಳಗ್ಗೆ ಫುಲ್ ಸ್ಕಾರ್ಫ್ ಕಟ್ಕೊಂಡಿರ್ಲಿಲ್ವಾ? ಆಮೇಲೆ ಹೇಳೋದು ಇಲ್ಲಿ ಹಾಲಲ್ಲಿ ಮಲ್ಗೋದು ಬೇಡ, ಅದಕ್ಕೆ ತಲೆನೋವುತ್ತೆ ಅಂತ. ಹಾಗಿದ್ರೆ ಏನು ನಾಳೆ ಚಿಕನ್ನ ಮಟನ್ನ ಫಿಶಾ ಏನೋ ನಾಳೆ?
ನಾಳೆ ಏನಿಲ್ಲ,
ನಾಳೆ ವೆಡ್ನೆಸ್ಡೇ. ಹಾಂ, ಏನಿಲ್ವಾ? ಇನ್ಸ್ಟಾಗ್ರಾಮಲ್ಲಿ 10K ಆಗೈತೆ, ಏನೇ ಇಲ್ಲ ಅಂತೀಯಲ್ಲಮ್ಮ.
ಅದಕ್ಕೆ ನಾನ್ ವೆಜ್ ಮಾಡಬಾರ್ದು.
ಓ
ಕೇಕ್ ತಗೊಂಬ.
ಗೈಸ್, ಅಂತೂ ಫೈನಲ್ ಆಗಿ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಫೈನಲಿ 10,000 ಫಾಲೋವರ್ಸ್ ಆಗೈತೆ ಗೈಸ್. ಅದು ಬರೀ 2 ತಿಂಗಳಲ್ಲಿ. ಇದ್ರ ಬಗ್ಗೆ ಜಾಸ್ತಿ ನಾನು ನಾಳೆ ಮಾತಾಡ್ತೀನಿ, ಯಾಕೆಂದ್ರೆ ನಾಳೆ ಒಂದು ಸಣ್ಣದಾಗಿ ಒಂದು ಸರ್ಪ್ರೈಸ್ ಏನಾದರೂ ಇಡೋಣ. ಜೊತೆಗೆ ನಮ್ಮ ಅಪ್ಪ ಅಮ್ಮಂದು ರಿಯಾಕ್ಷನ್ನು,
ಏ ಸರ್ಪ್ರೈಸು ಅಂತ ಅನ್ನಕ್ಕೆ ಹೋಗ್ಬೇಡ, ಅದೆಲ್ಲ ಏನು ಹೇಳ್ತೀವ ಎಲ್ಲ ವಿಡಿಯೋ
ನಮ್ಮ ಅಪ್ಪ ಅಮ್ಮಂದು ರಿಯಾಕ್ಷನ್ನು ನಾಳೆ ಅಂದರೆ ನಾಳೆ ತೋರಿಸ್ತೀನಿ. ಅಂದರೆ ನಾಳೆ ಅವ್ರಿಗೆ ಕೇಳ್ತೀನಿ ಹೆಂಗೆ ಅನ್ನಿಸ್ತು ಅಂತ. ಇವಾಗ ಏನು ಹೇಳ್ಬೇಡ, ಸುಮ್ಮನಿರು
ಹಾಂ, ಖುಷಿ ಆಯ್ತು.
ಆಯ್ತಾ ಗೈಸ್? ಆದ್ರೂ ಏನೋ ಒಂಥರ ಖುಷಿ ಗುರು, ಯಾಕಂದರೆ ಇದರಲ್ಲಿ ನಮ್ಮ ಅಮ್ಮನೂ ಹೆಲ್ಪ್ ಮಾಡಿದ್ದಾರೆ, ನಮ್ಮ ಅಪ್ಪನೂ ಹೆಲ್ಪ್ ಮಾಡಿದ್ದಾರೆ, ನಾನು, ನಮ್ಮ ಅಣ್ಣ, ಎಲ್ಲರೂ 4 ಜನ, ಎಲ್ಲರೂ ಫ್ಯಾಮಿಲಿ. ಒಳ್ಳೆ ಖುಷಿ ಆಯ್ತು ಒಟ್ಟಿನಲ್ಲಿ. ಇಲ್ಲಿ ನಮ್ಮ ಅಮ್ಮ ಇಲ್ಲಿ ಸಾಂಬಾರ್ ಇಲ್ಲಿ ಬಿಸಿಯಾಗಿ ಇಟ್ಟವ್ರೆ, ಇನ್ನೇನೀಗ ಊಟ ಮಾಡೋದ್ಲಾಗ ಇನ್ನೇನು ಮಲ್ಕೊಳ್ಳೋದು ಗೈಸ್. ಗೈಸ್ ಆ್ಯಕ್ಚುಲಿ ಇವಾಗ ನಮ್ಮ ಮನೆದು ಅಡುಗೆ ಮನೆದು ಗ್ಯಾಸು ಸ್ವಲ್ಪ ಖಾಲಿ, ಸ್ವಲ್ಪ ಅಲ್ಲ ಫುಲ್ ಖಾಲಿ ಆಗೈತೆ. ಅದಕ್ಕೆ ನಮ್ಮ ಅಮ್ಮ ಬಾ ಹಂಗೆ ಶೆಡ್ಡಿಗೆ ಹೋಗಿ ಹೊಸ ಗ್ಯಾಸ್ ತಗೋಬಾ ಅಂತ ಹೇಳಿದ್ರು. ಈಗ ಬನ್ನಿ ಈಗ ಸಿಲಿಂಡ್ರ್.
ಹೊಸ ಗ್ಯಾಸ್ ಅಲ್ಲ, ಸಿಲಿಂಡ್ರ್ ತುಂಬಿರೋದು ನಡಿ.
ಹೌದೌದು. ಓ ಅಮ್ಮ, ಇದು ಖಾಲಿ, ಇನ್ನೊಂದು
ಇನ್ನೊಂದಿರಬೇಕು. ಇಲ್ಲಿದೆ, ಇಲ್ಲೇ ಇದೆ ಸೈಡಲ್ಲಿ, ಚೀಲ ಮುಚ್ಚಿದೆ.
ಹಾಂ ಹಾಂ, ಹಿಂದಕ್ಕೆ ಹೋಗಿ ಸ್ವಲ್ಪ. ಗೈಸ್ ಆ್ಯಕ್ಚುಲಿ ಏನು ಗೊತ್ತಾ, ಇದು ಸಿಲಿಂಡ್ರು ಆರಾಮಾಗಿ ಫುಲ್ ಎತ್ಬೋದು, ಆದರೆ ಏನಂದ್ರೆ ಬಟ್ಟೆ ಗಲೀಜಾಗುತ್ತೆ ಗುರು, ಅದೇ ಬೇಜಾರು.
ಇಟ್ಟವ.
ಇಟ್ಟೆ ನೋಡಿ ಬಟ್ಟೆ.
ಹ್ಞೂ, ಕೈ ತೊಳ್ಕೊಲ್ಲ ಒಂದು ಸ್ವಲ್ಪ.
ಅಮ್ಮ
ಇಲ್ಲ ಬಾವಿ ತೆಗಿ ಸುಮ್ಮನೆ. ಅಲ್ಲ, ಆರಾಮಾಗಿ ಕೂತ್ಬಿಟ್ಟಿದ್ದೀರಲ್ಲ, ಒಂಚೂರು ಗ್ಯಾಸ್ ತಗೊಂಬರಕ್ ನೀವು ಬರೋದಲ್ವ? ಅವನು ಒಬ್ನಿಗೆ ಎತ್ತಕ್ಕಾಗುತ್ತೋ ಇಲ್ವೋ?
ಬರೋಣ ಅನ್ಕಂಡೆ, ತಿನ್ನಲ್ವ? ದಿನಕ್ಕೆ 2 ಕೋಳಿ, 12 ಮೊಟ್ಟೆ, ಜಿಮ್ಮು, ಕಸರತ್ತು, ಅದ್ರದ್ದೆಲ್ಲ ಪವರ್ ಇಷ್ಟೇನಾ ನನ್ನ ಮಗಂದು?
ಎರಡು ಕೋಳಿ ದಿನಕ್ಕೆ 12 ಮೊಟ್ಟೆ.
ಅದ್ರದ್ದು ಪವರ್ ಎಷ್ಟೈತೆ ನೋಡೋಣ ಅಂತ ಸುಮ್ಮನೆ ಆದೆ.
ಸರಿ ಹಂಗಾರೆ ಗೈಸ್, ಇನ್ಮೇಲಿಂದ ಡೈಲಿ ನಾ 2 ಕೋಳಿ 12 ಮೊಟ್ಟೆ ತಿನ್ನೋಣ.
ತರ್ಸ್ಕೊಡಕ್ ಕೇಳು ಪಪ್ಪಂಗೆ.
ಆಗ್ಲಿ ಆಗ್ಲಿ,
ದಿನ ಇಂದ 2 ಕೋಳಿ 12 ಮೊಟ್ಟೆ ತರಿಸಿ.
ಹ್ಞೂ ಆಯ್ತಾ?
ಆಯ್ತು. ಅಲ್ಲ, ಅದ್ರದ್ದು ಪವರ್ ಎಷ್ಟೈತೆ ನೋಡೋಣ ಅಂತ ಸುಮ್ಮನೆ ಆದೆ.
ಅದೇ ಅದೇ ಹಿಂಗ್ ತಿಂದಿಲ್ವಲ್ಲ.
ಏನು ಮಗನೇ?
ಹ್ಞೂ ಸರಿ, ನಾನು ರೆಡಿ.
ಡನ್, ಓಕೆ.
ಹಾಂ ಹಂಗಾರೆ ನಾಳೆಯಿಂದನಾ 2 ಕೋಳಿ 12 ಮೊಟ್ಟೆ.
ಹಾಂ, ನಾಳೆಯಿಂದ 2 ಕೋಳಿ 12 ಮೊಟ್ಟೆ ನೀನು ತಿನ್ಬೇಕು.
ಸರಿ. ಹ್ಞೂ ಹ್ಞೂ ಸರಿ ಆಯಿತು.
ಆಗಲಿ, ಓಕೆ.
ಗೈಸ್, ಇದನ್ನ ಕೇಳಿದ ಮೇಲೆ ಯಾರು ಸೀರಿಯಸ್ ಆಗಿ ಏನೋ ಅನ್ಕೋಬಿಡಿ. ಓ ಹಂಗಾರೆ ಏನು ಹಂಗಾರೆ ಚಕ್ರಮ್ಮ ಅವ್ರ ಅಪ್ಪ ಹಂಗಾರೆ ಕೋಡಿ ತಂದು ಕೊಡ್ತಾರೆ, ಇವನು ಹಂಗಾರೆ ತಿಂತಾನೆ ಅಂತ. ಆ ಥರ ಏನೂ ಇಲ್ಲ, ಸುಮ್ಮನೆ ಹಂಗೆ ತಮಾಷೆಗೆ ಮಾತಾಡಿದ್ದು. ಓಕೆ ಗೈಸ್, ಅದಾಗಿ ವ್ಲಾಗ್ ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ನಮ್ಮಮ್ಮ ಇಲ್ಲಿ ಸಿಲಿಂಡ್ರ್ ಫಿಟ್ ಮಾಡ್ತವ್ರೆ. Guys
Up and now I want
guys, actually ಒಬ್ಬರು ಲಾಸ್ಟ್ ವ್ಲಾಗಲ್ಲಿ ಕಮೆಂಟ್ ಹಾಕಿದ್ರು, ಬ್ರೋ ನನ್ನ ಹೆಸರು ಕಿರಣ್ ಅಂತ, ನಂದು ನಾಳೆ ಬರ್ತಡೇ ಇದೆ, ಅದಕ್ಕೆ ನಿಮ್ಮ ಅಪ್ಪ ಅಮ್ಮನ ಹತ್ರ ವಿಶ್ ಮಾಡಿಸಿ ಅಂತ ಹೇಳಿದರು. ಆ್ಯಕ್ಚುಲಿ ಈಗ ಟೈಮ್ ಬೇರೆ ಆಗೈತೆ, ನನಗೆ ಗ್ಯಾಪ್ನೇ ಇರಲಿಲ್ಲ. ಇವಾಗ ಒಂದ್ಸಲ ಮತ್ತೊಂದು ಸಲ ಕಮೆಂಟ್ ಎಲ್ಲ ಓದ್ತಿದ್ನ, ಅವಾಗ ಕಮೆಂಟ್ ನೋಡಿದೆ. ಈಗ ಟೈಮ್ ಬಂದು ಈಗ 11 ಗಂಟೆ ಆಗೈತೆ.
Wish happy birthday Kiran. ದೇವರು ನಿಂಗೆ ಆಯಸ್ಸು ಆರೋಗ್ಯ ಕೊಟ್ಟು ಈ ವರ್ಷ ಏನು ಅನ್ಕತಿ ಅದೆಲ್ಲ ನೆರವೇರಲಿ.
ಹ್ಯಾಪಿ ಬರ್ಡೇ ಕಿರಣ್ ಅವರೇ. ನಮ್ಮಮ್ಮ ಹೇಳಿದ್ದಂಗೆ ಅದೆಲ್ಲ ವಿಶ್ ಎಲ್ಲ ನಿಮಗೂ ಕಂಪ್ಲೀಟ್ ಆಗಲಿ. ಆ್ಯಕ್ಚುಲಿ ಇವಾಗ ನಮ್ಮಪ್ಪ ಹೋಗಿ ಮಲ್ಗೋರೆ, ಸಾರಿ. ಓಕೆನಾ? ವ್ಲಾಗ್ ಎಲ್ಲ ಎಂಡೆಲ್ಲ ಮಾಡಿ ಎಡಿಟು ಮಾಡಿ ಸೇವ್ ಆಗ್ತಿತ್ತು, ಆಮೇಲೆ ಕ್ಯಾನ್ಸಲ್ ಕೊಟ್ಬಿಟ್ಟು ಆಮೇಲೆ ಇದನ್ನ ಸಡನ್ನಾಗಿ ಗ್ಯಾಪ್ನ ಆಯ್ತಾ, ಆಮೇಲೆ ಇವಾಗ ಇದನ್ನ ಹೇಳಿದ್ದು. Okay, thank you for watching.
I'll show you all what you deserve. And oh, we got so much to learn. And just like when we said I do, and it's only you that can do it like that. Yeah, I like it with you.